Dubai ನಲ್ಲಿ SIIMA Award ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಸ್ಯಾಂಡಲ್ವುಡ್ ಸೇರಿ Bollywood ತಾರೆಯರು ಆಗಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮಾಜಿ ವಿಶ್ವ ಸುಂದರಿ Aishwarya Rai ಪುತ್ರಿ Aaradhya Bachchan centre of attraction. Bollywood Sundari Aishwarya Rai Ponniyin Selvan ಟೂನಲ್ಲಿ ದ್ವಿಪಾತ್ರದಲ್ಲಿ ನಟಿಸಿದ್ರು. ನಂದಿನಿ ಹಾಗೆ ಮಂದಾಕಿನಿ ಅನ್ನೋ ಎರಡು ಪಾತ್ರದಲ್ಲಿ Aishwarya Rai ಪ್ರೇಕ್ಷಕರ ಮನಸ್ಸು ಗೆದ್ದಿದ್ರು. ಈ ಅಮೋಘ ನಟನೆಗಾಗಿ SIIMA Award ಕಾರ್ಯಕ್ರಮದಲ್ಲಿ Aishwarya ರೈಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಸಿಕ್ಕಿದೆ. ತಾಯಿ ಪ್ರಶಸ್ತಿ ಪಡಿತಾಗಿರುವ ಸುಂದರ ಕ್ಷಣಗಳನ್ನ ಪುತ್ರಿ ಆರಾಧ್ಯ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾಳೆ. ಸದ್ಯ ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ. ಎಲ್ಲಿಗೆ ಹೋದ್ರು ಎಲ್ಲಿಗೆ ಬಂದ್ರು ನಟಿ Aishwarya Rai ಜೊತೆ ಪುತ್ರಿ ಆರಾಧ್ಯ ಇದ್ದೇ ಇರ್ತಾಳೆ. ಆರಾಧ್ಯಗೆ ಈಗಿನ್ನೂ ಹನ್ನೆರಡು ವರ್ಷ. ಆರಾಧ್ಯ ಹುಟ್ಟಿದಾಗಿನಿಂದ Aishwarya ರೈಗೆ ಮಗಳು ಒಂದ್ ರೀತಿ ಸ್ನೇಹಿತೆ ಇದ್ದಂತೆ. ಸಾಕಷ್ಟು ಬಾರಿ ಇಬ್ಬರು ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಸೈಮಾ ಪ್ರೋಗ್ರಾಂನಲ್ಲಿ Aishwarya Rai black with golden colour ಡ್ರೆಸ್ನಲ್ಲಿ ಮಿಂಚಿದ್ರೆ, ಮಗಳು Aaradhya black with silver colour ಡ್ರೆಸ್ನಲ್ಲಿ ಎಲ್ಲರ ಗಮನ ಸೆಳೆದಿದ್ದಾಳೆ. ತಮಿಳು ನಟ ವಿಕ್ರಮ್ ಜೊತೆ aaradhya bachchan ಮುದ್ ಮುದ್ದಾಗಿ ಮಾತಾಡಿದ್ದಾಳೆ. ಸದ್ಯ ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ.